Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ವಿಶೇಷವಾಗಿ ಜನರ ಬೇಡಿಕೆ ಮೂಲಭೂತ ಸೌಕರ್ಯ, ರಸ್ತೆ, ಚರಂಡಿ, ನೀರು, ಲೈಟಿನ ಬೇಡಿಕೆ ಸಾಕಷ್ಟಿದೆ. ಸೊ ಇವತ್ತು ನಾವು ಸುಮಾರು ಈಗಾಗಲೇ ಹನ್ನೊಂದು ಕೋಟಿ ರೂಪಾಯಿ ಈ ಒಂದು ಕೈಲಾಂಚ ಪಂಚಾಯತಿ ವ್ಯಾಪ್ತಿನಲ್ಲಿ ಈಗಾಗಲೇ ನಾವೆಲ್ಲರೂ ಕೂಡ ಕೆಲಸ ಮಾಡಿಸ್ತಾ ಇದ್ದೀವಿ. ಹನ್ನೊಂದು ಕೋಟಿ ಈಗೆಲ್ಲ ಸಾಕಷ್ಟು ಕೆಲಸ ಎಲ್ಲ ಮುಗಿದೋಗಿದೆ. ಇವತ್ತು ಕೂಡ ಎರಡು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಕೆಲಸ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಅಂಬೇಡ್ಕರ್ ಭವನಗಳು ಸಾಕಷ್ಟಿರಿಂದ ಬೇಡಿಕೆ ಇತ್ತು. ಇವತ್ತು ಮಾನ್ಯ ಮಹದೇವಪ್ಪನವರು ಇವತ್ತು ಅವರು ನನಗೆ ಸುಮಾರು ಐವತ್ತೇಳು ಅಂಬೇಡ್ಕರ್ ಭವನಕ್ಕೆ ಬೇಡಿಕೆಯನ್ನ ನಾನು ಇಟ್ಟಿದ್ದೆ ಅವ್ರ ಹತ್ರ. ಅವರು ನನ್ನ ಕರೆಗೆ ಹೋಗ್ಬಿಟ್ಟು ಸುಮಾರು ಇಪ್ಪತ್ತೈದು ಅಂಬೇಡ್ಕರ್ ಭವನಕ್ಕೆ ನನಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೂ ಕೂಡ ನಾವು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಆರ್ ಒ ಪ್ಲಾಂಟ್ಗಳು ವಿಶೇಷವಾಗಿ ಎಲ್ಲಾ ಊರಲ್ಲೂ ಕೂಡ ಇವತ್ತು ಶುದ್ಧ ನೀರು ಘಟಕ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ರಿಗೂ ಆರೋಗ್ಯ ಬೇಕು. ಸೊ ನಾವು ಅದಕ್ಕೂ ಕೂಡ ಸಾಕಷ್ಟು ಇವತ್ತು ಎಲ್ಲಾ ಊರಲ್ಲೂ ಸಣ್ಣ ಸಣ್ಣ ಊರಿಲ್ಲ, ಯಾವ್ಯಾವ ದೊಡ್ಡ ದೊಡ್ಡ ಊರಿದೆ ಅದಕ್ಕೆ ಆರ್ ಒ ಪ್ಲಾಂಟ್ಗಳು ಶುದ್ಧ ನೀರು ಘಟಕಗಳನ್ನು ಮಾಡುವಂಥದ್ದು. ಕೆಲವು ಓವರ್ ಟ್ಯಾಂಕ್ ಕೇಳ್ತಾ ಇದ್ದಾರೆ, ಕೆಲವರು ಪೋಡಿ ಕೇಳ್ತಾರೆ, ಮಶಾಣ ಕೇಳ್ತಾ ಇದ್ದಾರೆ. ಸೊ ಎಲ್ಲೂ ಕೂಡ ಗಮನದಲ್ಲಿಟ್ಟು ತಾ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲರೂ ಬಂದಿದ್ದಾರೆ. ಎಲ್ಲೆಲ್ಲಿ ಮಶಾಣ ಅವಶ್ಯಕತೆ ಇದೆ, ಮಶಾಣಕ್ಕೆ ಜಾಗ ಗುರುತಿಸುವಂತದ್ದು, ವಿಶೇಷವಾಗಿ ವಸತಿ ಬಡವರಿಗೆ ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟು, ಯಾಕಂತೇಳಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಬಡವರಿಗೆ ನಿವೇಶನಕ್ಕೆ ಆದ್ಯತೆಯನ್ನು ಕೊಟ್ಟಿಲ್ಲ. ಎಲ್ರೂ ಮನೇಲೂ ಕೂಡ ಇವತ್ತು ಮಕ್ಕಳು ಬೆಳೆದಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಊರಲ್ಲೂ ಕೂಡ ಇವತ್ತು ನಾವು ಒಂದು ಐದು ಎಕರೆ ಹತ್ತು ಎಕರೆ ಸರ್ಕಾರಿ ಜಮೀನನ್ನು ಗುರುತಿಸುವಂತದ್ದು. ಎಲ್ಲೂ ಜಮೀನು ಶುದ್ಧವಾಗಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಖಾಸಗಿಯವರ ಹತ್ರ ಖರೀದಿಯನ್ನ ಮಾಡಿ ಅವ್ರಿಗೆ ಮನೆಗಳನ್ನ ಕೊಡುವಂತ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಗರ ವ್ಯಾಪ್ತಿಯಲ್ಲಿ ಇನ್ನೂರ ಅರವತ್ತು ಎಕರೆ ಜಮೀನನ್ನ ನಾವು ಗುರುತಿಸಿದ್ದೀವಿ. ಕೆಲಸನ ನಾವು ಚಾಲನೆಯನ್ನು ಮಾಡಿದ್ದೀವಿ. ಅದರ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ರಸ್ತೆ, ಚರಂಡಿ, ಲೈಟ್ಗೆ ಒಂದು ಇಪ್ಪತ್ತೇಳು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿದ್ದಾರೆ. ಅದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ರು ಕೂಡ ಸ್ಪಂದನೆಯನ್ನ ಮಾಡಿ ಆ ಲೇಔಟ್ಗಳನ್ನ, ಅದಂದ್ರೆ ಸೈಟ್ಗಳನ್ನ ಮಾಡ್ಲಿಕ್ಕೆ ಒಂದು ಇಪ್ಪತ್ತೇಳು ಕೋಟಿ ರೂಪಾಯಿ ಅದಕ್ಕೂ ಬಿಡುಗಡೆ ಮಾಡಿದ್ದಾರೆ. ಹಳ್ಳಿ ಭಾಗದಲ್ಲೂ ಕೂಡ ಸುಮಾರು ನೂರೈವತ್ತು ಎಕರೆ ಈಗಾಗಲೇ ನಮ್ಮ ಎಲ್ಲ ತಹಸೀಲ್ದಾರ್ಗಳು, ರೆವಿನ್ಯೂ ಇನ್ಸ್ಪೆಕ್ಟರ್, ವಿಲೇಜ್ ಅಕೌಂಟೆಂಟ್ ಎಲ್ಲರೂ ಕೂಡ ಅವ್ರವ್ರ ಸರ್ಕಲ್ ವ್ಯಾಪ್ತಿನಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಇದ್ರ ಹೆಚ್ಚಾಗಿ ನಾನು ಬಗರುಕುಂ ಸಾಗುವಳಿನಲ್ಲಿ ನಾನು ಅಂಕಿ ಅಂಶ ತಗೊಳ್ತಾ ಇದ್ದೀನಿ. ನಮೂನೆ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅವ್ರಿಗೆ ನಾವೆಲ್ಲ ಆದ್ಯತೆಯನ್ನ ಕೊಟ್ಟು ಸುಮಾರು ನಲವತ್ತು ವರ್ಷ ನಲವತ್ತೈದು ವರ್ಷದ ಅಪ್ಲಿಕೇಶನ್ಗಳು ಇದೆ. ಎಲ್ಲ ಯಾರ್ಯಾರ ಹಿಡುವಳಿಗಳು ಮಾಡ್ತಾ ಇದ್ದಾರೆ, ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಭೇಟಿಯನ್ನ ಕೊಟ್ಟು ಸಾಗುವಳಿ ಮಾಡ್ತಂತ ಜನಕ್ಕೆ ನಾವೆಲ್ಲ ಸ್ಪಂದನೆಯನ್ನ ಮಾಡಿ ನಾವು ಅವ್ರಿಗೂ ಕೂಡ ಬಗರುಕುಂ ಸಾಗುವಳಿಯಲ್ಲಿ ಒಂದಷ್ಟು ಜಮೀನನ್ನ ಅವರಿಗೆ ಗ್ರಾಂಟ್ ಮಾಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ನನ್ಗೊಂದು ಅವಕಾಶ ದೇವರು ಕೊಟ್ಟಿದ್ದಾನೆ. ಸೊ ನಾನು ಒಂದು ಗಂಟೆನೂ ವೇಸ್ಟ್ ಮಾಡ್ದೇನೆ ಜನದ ಋಣ ತೀರ್ಸ್ಬೇಕಂತೇಳಿ ನಾನು, ಡಿ ಕೆ ಶಿವಕುಮಾರ್ ಸಾಹೇಬರು, ಸುರೇಶ್ ಅವರು, ನಮ್ಮ ರಾಜಣ್ಣ ಅವರು, ನಮ್ಮ ಮುಖಂಡರುಗಳು ಎಲ್ಲರೂ ಕೂಡ ಇವತ್ತು ಒಂದು ಸಿದ್ಧಾಂತದ ಮೇಲೆ ನಾವು ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ.